ಜಿಬಿಎ ವ್ಯಾಪ್ತಿಗೆ ಹೊಸ ಬಜೆಟ್ ಮಂಡನೆಗೆ ಕ್ಷಣಗಣನೆ ಶುರುವಾಗಿದೆ. ಐದು ಹೊಸ ನಗರ ಪಾಲಿಕೆಯ ಬಜೆಟ್ ಮಂಡನೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಈಗಾಗಲೇ ಬಜೆಟ್ ಮಂಡನೆಗೆ ಪೂರ್ವಭಾವಿ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಹೊಸನಗರ ಅಸ್ತಿತ್ವಕ್ಕೆ ಬಳಿಕ ನೂತನ ಬಜೆಟ್ಗೆ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಈಗಾಗಲೇ ಜಿಬಿಎ ಆಯಾ ಪಾಲಿಕೆಗೆ ಬರುವ ಖರ್ಚುಗಳ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಆದಾಯ ಹಾಗೂ ಖರ್ಚು ವೆಚ್ಚಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಬಾಕಿ ಇರುವ ಎಂಟು ತಿಂಗಳ ಅವಧಿಗೆ ಪ್ರತ್ಯೇಕವಾಗಿ ಬಜೆಟ್ ಅನ್ನ ಮಂಡನೆ ಮಾಡಲಾಗುತ್ತೆ. ಇನ್ನು ಜಿಬಿಎ ವ್ಯಾಪ್ತಿಗೆ ಹೊಸ ಬಜೆಟ್ ಮಂಡನೆಗೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ಹೊಸ ನಗರ ಪಾಲಿಕೆ ಬಜೆಟ್ಗೆ ಈಗಾಗಲೇ ಸರ್ಕಾರ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಈಗಾಗಲೇ ಬಜೆಟ್ ಮಂಡನೆಗೆ ಎಲ್ಲಾ ರೀತಿಯಾಗಿ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಹೊಸನಗರ ಅಸ್ತಿತ್ವದ ಬಳಿಕ ನೂತನ ಬಜೆಟ್ಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇನ್ನು ಆಯಾ ಪಾಲಿಕೆಗೆ ಬರುವ ಖರ್ಚುಗಳ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಆದಾಯ ಹಾಗೂ ಖರ್ಚು ವೆಚ್ಚಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಇನ್ನು ಬಾಕಿ ಇರುವ ಎಂಟು ತಿಂಗಳ ಅವಧಿಗೆ ಪ್ರತ್ಯೇಕವಾಗಿ ಬಜೆಟ್ ಮಂಡನೆ ಮಾಡುವ ಸಾಧ್ಯತೆ ಇದೆ. ಇನ್ನು ಪ್ರತ್ಯೇಕ ಆಡಳಿತ ನಡೆಸುವುದಕ್ಕೆ ಬಜೆಟ್ ಪುನರ್ ಮಂಡನೆಯನ್ನ ಮಾಡಲಾಗುತ್ತೆ. ಐದು ನಗರ ಪಾಲಿಕೆಯ ಅಧಿಕಾರಿಗಳು ಆಯುಕ್ತರಿಂದ ತಯಾರಿಯನ್ನ ಮಾಡ್ತಾರೆ. ತಮ್ಮ ವ್ಯಾಪ್ತಿಗೆ ಬರುವ ಸಿಬ್ಬಂದಿ ವೇತನ, ಆಡಳಿತಾತ್ಮಕ ವೆಚ್ಚ, ಕಾಮಗಾರಿ, ಉದ್ಯಾನವನ, ಮೈದಾನ, ಆಸ್ಪತ್ರೆ, ರಸ್ತೆ ನಿರ್ವಹಣೆ, ಇಂದಿರಾ ಕ್ಯಾಂಟೀನ್ ನಿರ್ವಹಣೆ, ಕಲ್ಯಾಣ ಕಾರ್ಯಕ್ರಮಗಳು ಹಾಗೆ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಬಜೆಟ್ ಮಂಡನೆಗೆ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಅಕ್ಟೋಬರ್ ಮೊದಲ ವಾರದಲ್ಲಿಯೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಸರ್ಕಾರ ಅನುಮೋದನೆಯನ್ನ ಪಡೆದು ಆಯಾ ನಗರ ಪಾಲಿಕೆಗೆ ಬರುವ ಆಸ್ತಿ ತೆರಿಗೆಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಬೇಕು. ಬಿಬಿಎಂಪಿ ಮಾಡಿದ ಸಾಲ ಕೂಡ ನಗರ ಪಾಲಿಕೆಗೆ ಹಂಚಿಕೆ ಮಾಡಬೇಕು. ಇನ್ನು ಐದು ನಗರ ಪಾಲಿಕೆಯ ಅಧಿಕಾರಿಗಳು ಆಯುಕ್ತರಿಂದ ತಯಾರಾಗ್ತಾ ಇದೆ. ತಮ್ಮ ವ್ಯಾಪ್ತಿಗೆ ಬರುವ ಸಿಬ್ಬಂದಿ ವೇತನ, ಆಡಳಿತಾತ್ಮಕ ವೆಚ್ಚ, ಕಾಮಗಾರಿ, ಉದ್ಯಾನವನ, ಮೈದಾನ, ಕ್ಯಾಂಟೀನ್ ನಿರ್ವಹಣೆ, ಕಲ್ಯಾಣ ಕಾರ್ಯಕ್ರಮಗಳು ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಬಜೆಟ್ ಮಂಡನೆಗೆ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಯಾವ್ಯಾವ ವ್ಯಾಪ್ತಿಯಲ್ಲಿ ಬರುತ್ತೆ ಅದೆಲ್ಲದರ ಕುರಿತು ಈಗ ಸಿದ್ಧತೆಯನ್ನ ಮಾಡಿಕೊಂಡಿದೆ ಸರ್ಕಾರ. ಇಂದಿರಾ ಕ್ಯಾಂಟೀನ್ ನಿರ್ವಹಣೆ, ಕಲ್ಯಾಣ ಕಾರ್ಯಕ್ರಮಗಳು ಹಾಗೆ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಬಜೆಟ್ ಮಂಡನೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಅಕ್ಟೋಬರ್ ಮೊದಲ ವಾರದಲ್ಲಿಯೇ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಸಲ್ಲಿಕೆಯಾಗುತ್ತೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಮಹೇಶ್, ಇಲ್ಲಿ ಒಂದ್ ರೀತಿಯಾಗಿ ನೋಡ್ತಾ ಇರ್ಬೋದು, ಬಿಬಿಎಂಪಿ ಹೋಗಿ ಈಗ ಜಿಬಿಎ ಗ್ರೇಟರ್ ಬೆಂಗಳೂರು ಪಾಲಿಕೆ ಬಂದಿರುವಂತದ್ದು. ಈಗಾಗಲೇ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಏನೆಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಂಕಿತ, ಈಗಾಗಲೇ ನೋಡ್ಬೋದು, ಕಳೆದ ಸೆಪ್ಟೆಂಬರ್ ಎರಡನೇ ತಾರೀಕಿಂದನೂ ಕೂಡ ಐದು ನಗರ ಪಾಲಿಕೆಗಳು ಏನು ಒಂದು ಅಸ್ತಿತ್ವಕ್ಕೆ ಬಂದಿರುವ ಹಿನ್ನೆಲೆಯಲ್ಲಿ, ಅದರಲ್ಲೂ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಬರುವಂತಹ ನಗರ ಪಾಲಿಕೆಗಳು ಈಗಾಗಲೇ ತಮ್ಮ ವ್ಯಾಪ್ತಿಗೆ ಬರುವಂತಹ ಏನು ಒಂದು ಬಜೆಟ್ ಮಂಡನೆಗೆ ಮುಂದಾಗಿರುವಂತದ್ದು. ಏನು ಉಳಿದಂತಹ ಈಗಾಗಲೇ ಎಂಟು ತಿಂಗಳು ಮಾತ್ರ ಉಳಿದಿದೆ. ಎಂಟು ತಿಂಗಳಿಗೆ ಬೇಕಾದಂತಹ ಖರ್ಚು ವೆಚ್ಚಗಳು ಈಗಾಗಲೇ ಲೆಕ್ಕ ಮಾಡ್ತಿರುವಂತದ್ದು. ಅಂದ್ರೆ ಏನು ಆ ವ್ಯಾಪ್ತಿಗೆ, ಆಯಾ ನಗರ ಪಾಲಿಕೆ ವ್ಯಾಪ್ತಿಗೆ ಬರುವಂತಹ ಏನು ಕಲ್ಯಾಣ ಕಾರ್ಯಕ್ರಮಗಳಾಗಿರ್ಬೋದು, ಅಥವಾ ವೇತನ ಆಗಿರ್ಬೋದು, ಅಥವಾ ಮೈದಾನಗಳು, ಕೆರೆಗಳು ಅಭಿವೃದ್ಧಿ, ಇಂದಿರಾ ಕ್ಯಾಂಟೀನ್ ನಿರ್ವಹಣೆ, ಹೀಗೆ ಅನೇಕ ಕಾಮಗಾರಿಗಳ ಬಗ್ಗೆ ಏನು ಒಂದು ಲೆಕ್ಕ ಪರಿಶೋಧನೆ ಮಾಡ್ತಿರುವಂತದ್ದು. ಅಂದ್ರೆ ಇದೇ ತಿಂಗಳ ಅಂತ್ಯದೊಳಗೆ ಏನು ಒಂದೆಲ್ಲನೂ ಕೂಡ ಕ್ರೋಢೀಕರಿಸಿ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕೊಡ್ತಾರೆ. ಅಂದ್ರೆ ನಮ್ಮ ವ್ಯಾಪ್ತಿಯಲ್ಲಿ ಈಗ ಬಜೆಟ್ ಮಾಡೋದಕ್ಕೆ ರೆಡಿ ಇದೀವಿ, ನೀವು ಅನುಮೋದನೆ ಕೊಡ್ಬೇಕು ಅನ್ನೋ ಅನುಮೋದನೆ ಕೊಡ್ತಾರೆ. ಸರ್ಕಾರ ಅನುಮೋದನೆ ಕೊಟ್ರೆ ಆಗಸ್ಟ್ ಹತ್ತರ ಅಕ್ಟೋಬರ್ ಹತ್ತರ ಒಳಗೆ ಏನು ಒಂದು ಬಜೆಟ್ ಮಂಡನೆಗೆ ಈಗಾಗಲೇ ತಯಾರಿ ನಡೆಸಿರುವಂತದ್ದು. ಪ್ರಮುಖವಾಗಿ ನೋಡ್ಬೇಕಂದ್ರೆ ಈ ಹಿಂದೆ ಏನು ಬಿಬಿಎಂಪಿ ಇಪ್ಪತ್ತು ಸಾವಿರ ಕೋಟಿ ಹಿಂದೆ ಬಿಬಿ ಇದ್ದಾಗ ಬಿಬಿಎಂಪಿ ಇಪ್ಪತ್ತು ಸಾವಿರ ಕೋಟಿ ಬಜೆಟ್ ಮಾಡಿದ್ದು, ಅದನ್ನ ಈಗ ಅನುಚಿತಗೊಳಿಸಿ ಈಗ ಹೊಸ ಬಜೆಟ್ಗೆ ಮುಂದಾಗಿರುವಂತದ್ದು. ಅಂದ್ರೆ ಆಯಾ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತಹ ಆದಾಯ ಖರ್ಚು ವೆಚ್ಚಗಳ ಬಗ್ಗೆ ಲೆಕ್ಕಾಚಾರ ಮಾಡಿ ಈಗ ಬಜೆಟ್ ಮಂಡನೆಗೆ ಸಿದ್ಧವಾಗಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ನಾವು ನಿರೀಕ್ಷಿತ ಬಜೆಟ್ ನೋಡೋದಾದ್ರೆ ಏನು ಪ್ರಮುಖವಾಗಿ ಬೆಂಗಳೂರು ಪಶ್ಚಿಮ ವಲಯಕ್ಕೆ ಸುಮಾರು ಐನೂರ ಐವತ್ತೈದು ಕೋಟಿ ವೆಚ್ಚದಲ್ಲಿ ಬಜೆಟ್ ಮಂಡನೆ ಮಾಡುವ ಸಾಧ್ಯತೆ ಇರುವಂತದ್ದು. ಬೆಂಗಳೂರು ದಕ್ಷಿಣ ನಗರ ಪಾಲಿಕೆಗೆ ಸುಮಾರು ಮುನ್ನೂರ ಹದಿನಾರು ಕೋಟಿ ಏನು ಬಜೆಟ್ ಮಂಡನೆ ಮಾಡೋಕ್ಕೆ ಸಾಧ್ಯತೆ ಇರುವಂತದ್ದು. ಇನ್ನು ಬೆಂಗಳೂರು ಉತ್ತರಕ್ಕೆ ಸುಮಾರು ಮುನ್ನೂರ ಅರವತ್ ಅರವತ್ನಾಲ್ಕು ಕೋಟಿ ಬಜೆಟ್ ಮಂಡನೆಗೆ ಸಾಧ್ಯತೆ ಇರುವಂತದ್ದು. ಇನ್ನ ಬೆಂಗಳೂರು ಪೂರ್ವಕ್ಕೆ ನೂರ ಐವತ್ತೈದು ಕೋಟಿ, ಬೆಂಗಳೂರು ಕೇಂದ್ರಕ್ಕೆ ಮುನ್ನೂರ ಹದಿಮೂರು ಕೋಟಿ. ಅಂದ್ರೆ ಇದೇ ರೀತಿ ಅಂದ್ರೆ ಆ ವಲಯಗಳಲ್ಲಿ ಬರುವಂತಹ ಖರ್ಚು ವೆಚ್ಚಗಳನ್ನೆಲ್ಲ ಕೂಡ ಕೂಡಿ ಕಳೆದು ಒಂದ್ ರೀತಿಯಲ್ಲಿ ಬಜೆಟ್ ಮಾಡೋದಕ್ಕೆ ಸಿದ್ಧತೆ ಮಾಡಿರುವಂತದ್ದು. ಸರ್ಕಾರ ಏನು ಒಪ್ಪಿಗೆ ಕೊಟ್ರೆ ಮುಂದಿನ ಏನೊಂದು ಅಕ್ಟೋಬರ್ ಹತ್ತರೊಳಗೆ ಈ ಬಜೆಟ್ ಮಂಡನೆ ಆಗತ್ತೆ ಅಂತಾನು ಹೇಳ್ಬಹುದು ಅಂಕಿತಾ.
Thank you Mahesh ನಿಮ್ಮೆಲ್ಲ ಮಾಹಿತಿಗೆ.